ಅವರು ಸ್ಟುಡಿಯೋಗೆ ಹೋಗಿ ಕೊಟ್ಟಂಥ ಮೊಟ್ಟ ಮೊದಲ ಮತ್ತು ಏಕೈಕ ಸಂದರ್ಶನ ನಮ್ಮಲ್ಲಾಗಿತ್ತು. ಆವಾಗ ಅದರ ಬಗ್ಗೆ ಒಂದು ಮಾತು ಹೇಳಲಿಲ್ಲ ಅವರು, ಸುಪ್ರೀಂ ಕೋರ್ಟಿಗೆ ಹೋಗಿದ್ರು ಇವರು ಅಂತ. ಇಂಥದ್ದೊಂದು ಘನಘೋರ ಆರೋಪ ಮಾಡಿಕೊಂಡು ಬಂದಿರುವಂಥ ಒಬ್ಬ ವ್ಯಕ್ತಿ ಬಂದಾಗ ಮೊದಲು ಇರೋ ಕೆಲಸ ಎಲ್ಲ ಬಿಟ್ಟು ಎಕ್ಸ್ಯೂಮ್ ಮಾಡಿಸ್ಬೇಕಲ್ವ ಅನ್ನುವ ವಾದವನ್ನು ಮಾಡಿದ್ರು. ಈ ವಾದವನ್ನು ಸುಪ್ರೀಂ ಕೋರ್ಟ್ನಲ್ಲಿ ಮಾಡಿದಾಗ ಅದು ನಿಂತಿಲ್ಲ ಅಂತ ಒಂದು ಮಾತು ಬರಬೇಕಾಗಿತ್ತಲ್ವ. ಈಗ ಬಿಡಿ, ಕೆ ವಿ ಧನಂಜಯ ಅವ್ರಿಗೂ ಈ ಕೇಸ್ಗೂ ಸಂಬಂಧನೇ ಇಲ್ಲ. ಯಾವಾಗ ಸಾಕ್ಷಿದಾರನಾಗಿದ್ದ ಚಿನ್ನಯ್ಯ ಆರೋಪಿ ಅಂತ ಮಾಡಿದ್ರಲ್ಲ, ಕೆ ವಿ ಧನಂಜಯ ಅವ್ರಿಗೆ ಅರ್ಥ ಆಗ್ಬಿಡ್ತು, ಅರ್ಥ ಆಯ್ತು ಅವ್ರಿಗೆ. ಆವತ್ತಿನಿಂದ ಕಂಪ್ಲೀಟಾಗಿ ಈ ಕೇಸಿನ ಜೊತೆಗೆ ಅವರು ಡಿಸ್ಕನೆಕ್ಟೆಡ್ ಡಿಸ್ಕನೆಕ್ಟೆಡ್. ಆದರೆ ಈ ಪ್ರಕರಣದಲ್ಲಿ ಇಂಥದ್ದೊಂದು ಆಗಿತ್ತು ಬೆಳವಣಿಗೆ ಅಂತ ಹೇಳಬೇಕಾಗಿತ್ತು ಅವರು. ರಾಜ್ಯ ಸರ್ಕಾರಕ್ಕೆ ಮಖಮಲ್ ಟೋಪಿ ಹಾಕ್ದಂಗಲ್ವಾ ಇದು, ಮಾರ ಮೋಸ ಮಾಡ್ದಂಗಲ್ವಾ ಸರ್ಕಾರಕ್ಕೆ? ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ನನ್ನು ಕತ್ತಲಲ್ಲಿಟ್ಟು ಎಸ್ ಐ ಟಿ ರಚನೆ ಆಗುವಂತೆ ನೋಡಿಕೊಂಡಿದ್ದು. ಆಗಿದ್ದೆಲ್ಲ ಒಳ್ಳೆಯದಕ್ಕೆ, ನಾನು ಈಗಲೂ ಹೇಳ್ತೀನಿ ಅದನ್ನು. ಅಕಸ್ಮಾತ್ ಸುಪ್ರೀಂ ಕೋರ್ಟ್ ಹಿಂಗೆ ಹೇಳಿದ್ದು ರಾಜ್ಯ ಸರ್ಕಾರದ ಗಮನಕ್ಕೆ ಬಂದು, ರಾಜ್ಯ ಸರ್ಕಾರ ಎಲ್ಲೋ ಸುಪ್ರೀಂ ಕೋರ್ಟ್ ಹಂಗೆ ಹೇಳಿದೆ ಅಂದಮೇಲೆ ಎಸ್ ಐ ಟಿ ಯಾಕೆ ರಚನೆ ಆಗಬೇಕು ಅಂತ ಹೇಳಿದರೆ ಇವರು ಮತ್ತೆ ಬೀದಿ ನಾಟಕ ಶುರುವಾಗ್ತಿತ್ತು. ನೂರಾರು ಶವಗಳು ಇದಾವೆ ಅಲ್ಲಿ ಇದಾವೆ ಅಲ್ಲಿ ಅಂತಾನೆ ಹೋಗ್ತಿತ್ತದು. ಆಗಿದ್ದೆಲ್ಲ ಒಳ್ಳೆಯದಕ್ಕೆ. ನಾನು ಹಿಂದೆನೂ ಒಂದ್ಸಲ ಹೇಳಿದ್ದೆ, ಧರ್ಮಸ್ಥಳ ಮಂಜುನಾಥನ ಭಕ್ತರು ಸಿದ್ದರಾಮಯ್ಯನವರಿಗೆ ಕೃತಜ್ಞರಾಗಿರಬೇಕು. ಇದೊಂದು ಎಸ್ ಐ ಟಿ ರಚನೆ ಮಾಡಿ ಆ ಚಿನ್ನಯ್ಯ ಕಂಡು ಕಂಡಲ್ಲೆಲ್ಲ ಅಗಸಿ ಅಲ್ಲಿ ಏನೂ ಸಿಗದೆ ಷಡ್ಯಂತ್ರ ಬಯಲಿಗೆ ಬಂತು, ಷಡ್ಯಂತ್ರ ಬಯಲಿಗೆ ಬಂತು. ಇಲ್ಲದೆ ಹೋಗಿದ್ರೆ ಓ ಅಲ್ಲಿ ನೂರಾರು ಅತ್ಯಾಚಾರಗಳಾಗಿದ್ದಾವೆ, ನೂರಾರು ಕೊಲೆಗಳಾಗಿದ್ದಾವೆ, ಇದನ್ನು ಮಾತಾಡ್ಕೊಂಡು ಮತ್ತೆ ಬೀದಿ ನಾಟಕನೇ ಆಗ್ತಿತ್ತು.